ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಏನು ಪಹಲ್ಗಾಮಲ್ಲಿ ನಡೆದಿರುವಂಥ ಏನು ಕೃತ್ಯ ಎಲ್ಲೋ ಒಂದು ಕಡೆ ಅಮಾನವೀಯ. ಏನು ನಡೆದಿರುವಂಥ ಘಟನೆ ಎಲ್ಲೋ ಒಂದು ಕಡೆ ನಮ್ಮ ಹಿಂದೂಗಳಿಗೆ ಎಲ್ಲೋ ಒಂದು ಕಡೆ ನೋವು ಉಂಟಾಗಿದೆ. ಮತ್ತು ಎಲ್ಲೋ ಒಂದು ಕಡೆ ಈ ದೇಶದಲ್ಲಿ ಹುಟ್ಟಿ ಇಲ್ಲೇ ಬೆಳೆದು ಇವತ್ತು ಮುಸಲ್ಮಾನರು ಯಾವ ರೀತಿ ಇವತ್ತು ದೇಶದ್ರೋಹಿಗಳ ಒಂದು ಕೃತ್ಯಗಳು ಎಸಗ್ತಿದ್ದಾರೆ ಅಂದರೆ, ನಮ್ಮ ಭಾರತೀಯರ ಮೇಲೆ ಏನೋ ಒಂದು ಈ ಕೃತ್ಯ ಆಗಿರೋದು, ಅದರಲ್ಲೂ ನಮ್ಮ ಕರ್ನಾಟಕದ ಇಬ್ಬರಿಗೆ ಮತ್ತು ಅನ್ಯ ಅನ್ಯ ರಾಜ್ಯಗಳಿಗೆ 26 ಜನಕ್ಕೆ ಈ ಥರ ಏನು ಹತ್ಯೆ ಆಗಿದೆ. ಎಲ್ಲೋ ಒಂದು ಕಡೆ ನೋವಿನ ಸಂಗತಿನೇ. ಇವತ್ತು ಮುಸಲ್ಮಾನರನ್ನು ನಾವು ಎಲ್ಲೋ ಒಂದು ಕಡೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಬಿಟ್ಕೊಂಡು ಇವತ್ತು ಘಟನೆಗಳು ಮರುಕಳಿಸ್ತಾನೆ ಇದ್ದೀವಿ. ಮೊನ್ನೆ ನಮ್ಮ ಕರ್ನಾಟಕದಲ್ಲಿ ನಡೆದಂಥ ಕಂಠೀರವ ಸ್ಟುಡಿಯೋದಲ್ಲಿ ಏನು ಬಾಂಬು ಇದಾಗಿದ್ದಾಗಲಿ, ಮತ್ತು ಏನು ಈ ಸೋಮನಾಥ್ಪುರ ಪೊಲೀಸ್ ಸ್ಟೇಷನ್ ಮೇಲೆ ಇದಾಗಿದ್ದಾಗಲಿ, ಎಲ್ಲೋ ಒಂದು ಕಡೆ ಮುಸಲ್ಮಾನ ಬಾಂಧವ್ಯಗಳನ್ನ ಬಿಟ್ಟು ಬೀಜವನ್ನು ಬಿತ್ತಿ ಇವತ್ತು ಪ್ರೀತಿ ವಾತ್ಸಲ್ಯವನ್ನು ಬಿಟ್ಟು ಇವತ್ತು ಮುಸಲ್ಮಾನರು ಇವತ್ತು ಈ ಕೃತ್ಯಗಳನ್ನ ಎಸಗ್ತಿದ್ದಾರೆ. ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 1941ರಲ್ಲೇ ಹೇಳಿದರು, ಮುಸಲ್ಮಾನರು ಈ ದೇಶಕ್ಕೆ ಹೊರೆ, ಅವ್ರನ್ನ ನಂಬೋದು ಬೇಡ, ಅವ್ರನ್ನ ಈ ದೇಶವನ್ನು ಹಾಳು ಮಾಡ್ತಾರೆ ಅಂತ ಅವತ್ತೇ ಹೇಳಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತು ಇವತ್ತು ಸ್ವತಂತ್ರ ಬಂದು 75-76 ವರ್ಷ ಕಳೆದರೂ ಸಹ ಇವತ್ತು ಎಲ್ರಿಗೂ ಗೋಚರವಾಗ್ತಿದೆ. ಏನು ಈ ಈ ಈ ಪಹಲ್ಗಾಮಲ್ಲಿ ನಡೆದಿರುವಂಥ ಘಟನೆ ಏನು ಪ್ರವಾಸಿಗರ ಮೇಲೆ ಏನು ನೀವು ಹಿಂದೂನ ಮುಸ್ಲಿಮ ಅಂತ ಏನು ಕೇಳಿ, ಯಾವುದೇ ಜಾತಿನ ಕೇಳಿಲ್ಲ, ಯಾವುದೇ ಧರ್ಮನ ಕೇಳಿ ಇವತ್ತು ಕೃತ್ಯ ಎಸಗಿದ್ದಾರೆ. ನೀನು ಯಾವ ಜಾತಿ, ನೀನು ಅಯ್ಯಂಗಾರ, ನೀನು ಗೌಡನ, ನೀನು ಲಿಂಗಾಯತರ, ನೀನು ಕುರುಬ್ರ, ನೀನು ಪರಿಶಿಷ್ಟ ಜಾತಿನ, ಪರಿಶಿಷ್ಟ ಪಂಗಡನ, ಅವನ್ನ ಕೇಳಿ ಇವತ್ತು ಶೂಟೌಟ್ ಮಾಡಿಲ್ಲ, ಕೃತ್ಯನ ಎಸಗಿಲ್ಲ ಮುಸಲ್ಮಾನ ಭಯೋತ್ಪಾದಕರು. ಕೃತ್ಯ ಎಸಗಿರುವಂಥದ್ದು ನೀ ಹಿಂದೂನಾ, ನೀ ಮುಸ್ಲಿಮ ಅಂತ. ಮುಸಲ್ಮಾನರ ಒಂದು ಭಾವೈಕ್ಯತೆ, ಅವರ ಒಂದು ಕ್ರೌರ್ಯ ಎಷ್ಟಿದೆ ನಮ್ಮ ಹಿಂದೂಗಳ ಮೇಲೆ. ಹಿಂದೂಗಳು ಇನ್ನಾದರೂ ಎಚ್ಚೆತ್ಕೋಬೇಕು. ಹಿಂದೂಗಳು ಯಾಕೆ ಈ ಒಂದು ಪರಿಸ್ಥಿತಿಗಳನ್ನ ನೋಡ್ತಿದ್ರೆ ಹಿಂದೂಗಳು ಎಲ್ಲೋ ಒಂದು ಕಡೆ ಎಡವಿದ್ದಾರೆ. ಹಿಂದೂಗಳಲ್ಲಿ ಯಾವ ರೀತಿ ಧರ್ಮ, ಜಾತಿ ಮತ್ತು ಜಾತಿ ಬೀಜ ಬಿತ್ತಿ ಇವತ್ತು ಈ ಮನುಕುಲನೇ ಹಾಳು ಮಾಡಿಕೊಂಡು ಇವತ್ತು ನಾ ಆ ಜಾತಿ ನೀ ಈ ಜಾತಿ ಅಂತ ಹೇಳ್ಕೊಂಡು ಇವತ್ತು ಹಿಂದೂಗಳು ಕಿತ್ತಾಡ್ಕೊಂಡು ಇವತ್ತು ದೇಶನ ಇವತ್ತು ಮಾರುವಂಥ ಪರಿಸ್ಥಿತಿ ಮಾಡಿದ್ದಾರೆ. ಮುಸಲ್ಮಾನರ ಒಗ್ಗಟ್ಟು ಈ ಮಣ್ಣಲ್ಲೇ ಹುಟ್ಟಿ ಈ ಮಣ್ಣಲ್ಲೇ ಬೆಳೆದು ಇವತ್ತು ಯಾವ ರೀತಿ ಇವತ್ತು ನಮಗೆ ಅವರು ಪ್ರಾಣಕ್ಕೆ ಚೆಲ್ಲಾಟ ಆಡ್ತಿದ್ದಾರೆ. ಇವತ್ತು ಗಡಿಯಲ್ಲಿ ಕಾಶ್ಮೀರದಲ್ಲಿ ಮಿಲಿಟ್ರಿನೇ ಸೈನ್ಯಗಳು ಇದ್ದರೂ ಸಹ ಇವತ್ತು ನಮ್ಮ ಒಂದು ಹಿಂದೂಗಳ ಮೇಲೆ ಹತ್ಯೆ ಮಾಡಿದ್ದಾರೆ. ಮತ್ತು ID ಕಾರ್ಡ್ನೆಲ್ಲ ಚೆಕ್ ಮಾಡಿ ಮತ್ತು ಬಟ್ಟೆಗಳನ್ನೆಲ್ಲ ಬಿಚ್ಚಿಸಿ ಯಾವ ರೀತಿ ಕ್ರೌರ್ಯನ ಮೆರೆದಿದ್ದಾರೆ. ಎಲ್ಲೋ ಒಂದು ಕಡೆ ಅಮಾನವೀಯವಾದ ಘಟನೆ. ಎಲ್ಲೋ ಒಂದು ಕಡೆ ಈ ಘಟನೆಯನ್ನು ಖಂಡಿಸಿ ಮುಂದಾದರೂ ಮುಂದಿನ ದಿನಗಳಲ್ಲಿ ಹಿಂದೂಗಳು ಎಚ್ಚರಿಸ್ಕೋಬೇಕು. ಎಲ್ಲೂ ಪಕ್ಕದಲ್ಲಿರುವಂಥ ಬಾಂಗ್ಲಾದೇಶ ಮತ್ತು ಜಪಾನು, ರಷ್ಯಾ, ಎಲ್ಲೋ ಒಂದು ಕಡೆ ಅಕ್ಕಪಕ್ಕ ದೇಶಗಳಲ್ಲಿಯೂ ಸಹ ಇವತ್ತು ಮುಸಲ್ಮಾನರು ತಲೆ ಎತ್ತಿ ನಿಂತಿದ್ದಾರೆ. ಇವತ್ತು ಅಲ್ಲಿ ಹೊರ ದೇಶಗಳಿಂದ ಬಂದು ಇವತ್ತು ನಮ್ಮ ದೇಶದಲ್ಲೇ ಜೀವನ ಕಟ್ಕೊಂಡು ಇವತ್ತು ನಮ್ಗಳಿಗೆ ಇವತ್ತು ಕೃತ್ಯನ ಎಸಗ್ತಿದ್ದಾರೆ ಅಂದರೆ ಎಲ್ಲೋ ಒಂದು ಕಡೆ ನೋವಿನ ಸಂಗತಿನೇ. ಇವತ್ತು ಅಮೇರಿಕನೂ ಸಹ ಎಲ್ಲೋ ಒಂದು ಕಡೆ ನಮ್ಮ ದೇಶಕ್ಕೆ ಸಪೋರ್ಟ್ ಮಾಡ್ತಿದೆ. ಆದರೂ ಸಹ ಇವತ್ತು ಈ ಘಟನೆ ನಡೆದಿರುವಂಥದ್ದು ಎಲ್ಲೋ ಒಂದು ಕಡೆ ಶೋಚನೀಯವಾದಂಥ. ಮುಂದಾದರೂ ಜನಸಾಮಾನ್ಯರು ಎಚ್ಚೆತ್ಕೋಬೇಕು. ಜಾತಿ ಜಾತಿ ಅನ್ನೋದು ಬಿಟ್ಟು ನಾ ಹಿಂದೂ, ನಾ ಹಿಂದೂಸ್ತಾನಿ ಅಂತ ಹೇಳಿ ಈ ಹೆಮ್ಮೆಯಿಂದ ಬದುಕಬೇಕು. ನಾವೆಲ್ಲ ಒಗ್ಗಟ್ಟಿಂದ ಬದುಕಿದ್ರೆ ಮಾತ್ರ ಈ ಕೃತ್ಯಗಳಿಗೆ ಸಾಧ್ಯ. ಇವತ್ತು ಗಡಿ ಕಾಯುವಂಥ ಸೈನಿಕರು ವೇಷದಲ್ಲಿ ಬಂದು ಇವತ್ತು ಈ ಕೃತ್ಯ ಎಸಗಿದ್ದಾರೆ ಅಂದರೆ ಎಲ್ಲೋ ಒಂದು ಕಡೆ ಈ ಮುಸಲ್ಮಾನ್ ಭಯೋತ್ಪಾದಕರಿಗೆ ನನ್ನ ಒಂದು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಹೇಳಿ ಈ ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಹಿಂದೂಗಳು ಇನ್ನಾದರೂ ಎಚ್ಚೆತ್ಕೋಬೇಕು. ಜಾತಿ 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 ಅನ್ನೋದು ಬಿಟ್ಟು ಧರ್ಮಗಳ ಬಗ್ಗೆ ಏನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಈ ಮುಸಲ್ಮಾನ್ ಭಯೋತ್ಪಾದಕರು. ಮುಂದೆ ಅದನ್ನು ತಿಳ್ಕೊಂಡು ಹೆಜ್ಜೆ ಇಟ್ಕೊಂಡು ಹೋಗಿ ಅಂತೇಳಿ ನಾನು ಲೈವ್ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.